ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇವತ್ತು ಕೊನೆಯ ದಿನ. ಕೊನೆಯ ದಿನ ನಡಿಬಾರದಂತ ಘಟನೆ ನಡೆದು ಹೋಗಿಬಿಟ್ಟದೆ. ದಿಢೀರ್ ಅಂತ ಹೇಳಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಮಧ್ಯಾಹ್ನದ ನಂತರ ದಿಢೀರಂತ back to back back to back ಒಂದಷ್ಟು ಡೆವಲಪ್ಮೆಂಟ್ಸ್ ಆಯ್ತು. ಆ ಬೆಳವಣಿಗೆ ಎಲ್ಲಿಗೆ ಹೋಗಿ ತಗೊಂಡೋಗಿ ನಿಲ್ಲಿಸ್ತು ಅಂದ್ರೆ ಎಂ ಎಲ್ ಸಿ ಆಗಿರುವಂತ ct Ravi ಅರೆಸ್ಟ್ ಆಗಿದೆ. ಅರೆಸ್ಟ್ ಆಗಿದ್ಯಾಕೆ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ lakshmi Hebbalkar ಇದ್ದಕ್ಕಿದ್ದ ಹಾಗೆ ಒಂದು ಆರೋಪವನ್ನ ಮಾಡಿದ್ರು. ನನಗೆ ಬಳಸಬಾರದಂತ ಪದವನ್ನ ಬಳಸಿದ್ರು ಅಂತ. ಆ ಪದ ಬಳಸಬಾರದು, ಆದ್ರೆ ನಿಮ್ಗೆ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಪ್ರಾಸ್ಟಿಟ್ಯೂಟ್ ಎನ್ನುವಂತ ಪದವನ್ನ, ಅಂದ್ರೆ ಕನ್ನಡದಲ್ಲಿ ವೇಶ್ಯೆ ಎನ್ನುವಂತ ಅರ್ಥ ಬರುತ್ತೆ, ಆ ಪದವನ್ನ ct Ravi ನನಗೆ ಬಳಸಿದ್ರು ಅನ್ನೋದು lakshmi Hebbalkar ಆರೋಪ. ಆರೋಪ ಕೇಳಿ ಬರ್ತಾ ಇದ್ದ ಹಾಗೆ ನಾಲ್ಕು ಗಂಟೆಗೆ ಎಫ್ I R ಆಗುತ್ತೆ, ಏಳು ಗಂಟೆಗೆ ct Ravi ಅರೆಸ್ಟ್ ಆಗಿಯೇ ಬಿಡುತ್ತೆ. ಈಗ ಆ ಅರೆಸ್ಟ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ರಾಜ್ಯ ಸರ್ಕಾರಕ್ಕೆ ಮಹಿಳೆಯರಿಗೆ ಏನೋ ಒಂದು ಅವಮಾನ ಆಯ್ತು ಅಥವಾ ಮಹಿಳೆಯರ ವಿರುದ್ಧ ct Ravi ಹೀಗೊಂದು ಮಾತಾಡಿದ್ರು ಅಂತ ಆಕ್ರೋಶ ಉಕ್ಕಿ ಬಂದು ಅರೆಸ್ಟ್ ಮಾಡಿದ್ರ ಎನ್ನುವಂತ ಪ್ರಶ್ನೆ ಉದ್ಭವ ಆದ್ರೆ ಇಲ್ಲ ಎನ್ನುವಂತ ಉತ್ತರ ಸಿಗುತ್ತೆ.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಯಾಕಂದ್ರೆ ಆ ಪರಿಯಾದಂತ ಮಹಿಳೆಯರ ಬಗ್ಗೆ ಗೌರವ, ಆ ಪರಿಯಾದಂತ ಮಹಿಳೆಯರ ಬಗ್ಗೆ ಕಾಳಜಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಹಾಗೇನಾದ್ರೂ ಕಾಳಜಿ ಇದ್ದಿದ್ದೇ ಆಗಿದ್ರೆ ಅವರದ್ದೇ ಪಕ್ಷದ ವಿನಯ್ ಕುಲಕರ್ಣಿ ವಿರುದ್ಧ ಒಂದು ಆರೋಪ ಕೇಳಿ ಬಂತು. ಮಹಿಳೆಯೊಬ್ರು ಅತ್ಯಾಚಾರದ ಆರೋಪವನ್ನ ಮಾಡಿದ್ರು, ಅವ್ರ ಮೇಲೆ ಕ್ರಮ ತೆಗೆದುಕೊಂಡ್ರ? ಇಲ್ಲ. ಇದೇ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಈಗಲೂ ಕೂಡ ನಾವೆಲ್ಲ ಒಂದಷ್ಟು ವಿಚಾರವನ್ನ ಜನರ ಮುಂದೆ ಇಡ್ತಾ ಇದ್ದೀವಿ. ಆದ್ರೆ ಇದೇ ಗೃಹ ಸಚಿವರು ಹೇಳ್ತಾರೆ, ಇದೇ ಸಿದ್ದರಾಮಯ್ಯನವರು ಹೇಳ್ತಾರೆ, ಅದು ಮುಗಿದು ಹೋದ ಪ್ರಕರಣ ಸ್ವಾಮಿ, ಏನ್ ಮಾಡಕ್ಕಾಗಲ್ಲ ಅಂತ. ಅಷ್ಟು ಭೀಕರವಾಗಿ ಸಾವನ್ನಪ್ಪಿದ ಹೆಣ್ಣು ಮಗಳ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಕಿಂಚಿತ್ತು ಕಾಳಜಿಯೂ ಕೂಡ ಇಲ್ಲ. ಹಾಗಾದ್ರೆ ಇವತ್ತಾದಂತ ಡೆವಲಪ್ಮೆಂಟ್ಸ್ ಏನು? ಮಹಿಳೆಯರ ಬಗ್ಗೆ ಇದ್ದಂತ ಗೌರವ ಅಲ್ವೇ ಅಲ್ಲ. ಏನು ವಿಪಕ್ಷದವರ ವಿರುದ್ಧ ಸಿಕ್ತು ಒಂದು ಬ್ರಹ್ಮಾಸ್ತ್ರ, ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಯೋಗವನ್ನ ಮಾಡಬೇಕು ಅಂತ. ಹಾಗಂದ ಮಾತ್ರಕ್ಕೆ ct Ravi ಏನಾದ್ರೂ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅಂತ ಪದವನ್ನ ಬಳಸಿದ್ರೆ ಅದು ಸರಿನಾ? ಸಾಧ್ಯವೇ ಇಲ್ಲ. ಅದನ್ನ ಸರಿ ಅಂತ ಒಪ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಓರ್ವ ಹೆಣ್ಣು ಮಗಳು ಇವತ್ತು ಅಂಥ ಸ್ಥಾನಮಾನಕ್ಕೆ ಬಂದು ನಿಂತ್ಕೊಂಡಿರ್ತಾರೆ ಅಂದ್ರೆ ಅದರ ಹಿಂದೆ ದೊಡ್ಡದಾಗಿರುವಂತಹ ಹೋರಾಟ ಇರುತ್ತೆ, ಅದರ ಹಿಂದೆ ದೊಡ್ಡದಾಗಿರುವಂತಹ ಸಂಘರ್ಷ ಇರುತ್ತೆ.
ಇದ್ದಕ್ಕಿದ್ದ ಹಾಗೆ ಯಾರೋ ಒಬ್ರು ಬಂದ್ಬಿಟ್ಟು ನೀನು ಪ್ರಾಸ್ಟಿಟ್ಯೂಟ್ ಅಂದ್ಬಿಟ್ರೆ ಆ ಹೆಣ್ಣು ಮಗಳಿಗೆ ನಿಜವಾಗ್ಲೂ ನೋವಾಗತ್ತೆ, ನಿಜವಾಗ್ಲೂ ಸಂಕಟ ಆಗತ್ತೆ. ಆದ್ರೆ ct Ravi ನಿಜವಾಗ್ಲೂ ಆಗ ಹೇಳಿದ್ರ ಅನ್ನೋದು ಇನ್ನಷ್ಟೇ ಪ್ರೂವ್ ಆಗಬೇಕಿದೆ. ಆದ್ರೆ ತಕ್ಷಣದ ಈ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ನಾಲ್ಕು ಗಂಟೆಗೆ ಎಫ್ ಐ ಆರ್, ಏಳು ಗಂಟೆಗೆ ಎತ್ಕೊಂಡು ಹೋಗಿ ಅರೆಸ್ಟ್ ಮಾಡೇ ಬಿಟ್ರಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನೇನಾಯ್ತು ಸವಿಸ್ತಾರವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆನಂತರ ನೀವೇ ಡಿಸೈಡ್ ಮಾಡಿ ಇದ್ರಲ್ಲಿ ಸರಿ ಯಾರದ್ದು, ತಪ್ಪು ಯಾರದ್ದು ಅಂತ ಹೇಳಿ. ಏನಾಯ್ತು, ಅಧಿವೇಶನ ನಡೀತಾ ಇತ್ತು, ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇತ್ತು, ಅಮಿತ್ ಶಾ ಕೊಟ್ಟಂತ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ. ಆಗ ಒಂದಷ್ಟು ಎರಡೂ ಕಡೆ ಆಡಳಿತ ಪಕ್ಷ ವಿಪಕ್ಷದ ನಡುವೆ ತಿಕ್ಕಾಟ ಜೋರಾಗ್ತಾ ಇತ್ತು. ಈ ಆಡಳಿತ ಪಕ್ಷದವರು ಅಮಿತ್ ಶಾನ ದೂಷಿಸ್ತಾ ಇದ್ರೆ, ವಿಪಕ್ಷದವರು ರಾಹುಲ್ ಗಾಂಧಿನ ದೂಷಿಸ್ತಾ ಇದ್ರು. ಒಂದ್ ಹಂತಕ್ಕೆ ಅದು ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ct Ravi ಹೇಳ್ತಾರೆ ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಂತ ಹೇಳಿ. ಆಗ lakshmi Hebbalkar ಕೋಪದಲ್ಲಿ ಹೇಳ್ತಾರೆ, ನೀನು ನೀವು ಕೊಲೆಗಾರ ಅಂತ. ಅಂದ್ರೆ ct Ravi ಒಂದು ಆಕ್ಸಿಡೆಂಟ್ ಕೇಸ್ ಇತ್ತಲ್ಲ, ಅದನ್ನು ಉಲ್ಲೇಖ ಮಾಡಿ ಕೊಲೆಗಾರ ಅಂತಾರೆ. ತಕ್ಷಣವೇ ಆಗ ct Ravi ಹೇಳದ್ರಂತೆ ಹತ್ತು ಬಾರಿ ನೀನು ಪ್ರಾಸ್ಟಿಟ್ಯೂಟ್ ಎನ್ನುವ ರೀತಿಯಲ್ಲಿ, ಅಂದ್ರೆ ಕನ್ನಡದಲ್ಲಿ ವೇಶ್ಯೆ ಎನ್ನುವಂತ ಅರ್ಥ ಬರುತ್ತಲ್ಲ, ಹಾಗೆ ಹತ್ತು ಬಾರಿ ಹೇಳ್ಬಿಡ್ತಾರಂತೆ. ಅದಕ್ಕೆ ct Ravi ಹೇಳ್ತಾ ಇರೋದೇನು, ನಾನು ಪ್ರಾಸ್ಟಿಟ್ಯೂಟ್ ಎನ್ನುವಂತ ಪದವನ್ನ ಬಳಸಿಲ್ಲ, ಫ್ರಸ್ಟ್ರೇಟ್ ಆಗಿದ್ದೀರಿ, ತುಂಬಾ ಟೆನ್ಷನ್ ಅಲ್ಲಿ ಇದ್ದೀರಿ ಎನ್ನುವಂತ ಪದವನ್ನ ಬಳಸ್ದೆ ಅಂತ ಹೇಳಿ. ಆದ್ರೆ ಕಾಂಗ್ರೆಸ್ ನಾಯಕರು ತುಂಬಾ ಜನ ಹೇಳ್ತಿದ್ದಾರೆ, ನಾಗರಾಜ್ ಯಾದವ್, ಉಮಾಶ್ರೀ ಅವರು ಹೇಳ್ತಿದ್ದಾರೆ, ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಿದ್ದಾರೆ, ಅವರೆಲ್ಲರೂ ಹೇಳ್ತಿದ್ದಾರೆ ಹೌದು ct Ravi ಅಂತ ಪದವನ್ನ ಬಳಸಿದ್ರು, ನಾವು ಕೇಳಿಸ್ಕೊಂಡ್ವಿ. ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು ಹೌದು ಆ ಪದವನ್ನ ಕೇಳಿಸ್ಕೊಂಡಾಗ ನನಗೊಂದ್ಸರ್ತಿ ನಾನು ಕೇಳಿಸ್ಕೊಂಡು ಸರಿನಾ ತಪ್ಪಾ ಅಂತ ಅನಿಸ್ತು ಅಂತ. ಇನ್ನು ನಾಗರಾಜ್ ಯಾದವ್ ಸೇರಿದಂತೆ ಬೇರೆ ಬೇರೆಯವರು ಹೇಳ್ತಿದ್ದಾರೆ ಹೌದು ನಾವು ತುಂಬಾ ಕ್ಲಿಯರ್ ಆಗಿ ಕೇಳಿಸ್ಕೊಂಡ್ವಿ, ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಎನ್ನುವ ರೀತಿಯಲ್ಲಿ. ಇನ್ನು ಬಿಜೆಪಿಯ ಬೇರೆ ಯಾವ ನಾಯಕರು ct Ravi ಹಾಗೆ ಹೇಳಿದ್ರು ಎನ್ನುವಂತ ಮಾತನ್ನು ಹೇಳ್ತಾ ಇಲ್ಲ. ಅಲ್ಲಿ ಬಿಜೆಪಿ M L C Bharathi Shetty ಅವರಿದ್ರು, ಬೇರೆ ಬೇರೆ ಎಲ್ಲರೂ ಕೂಡ ಇದ್ರು, ಅವ್ರು ಯಾರು ಕೂಡ ಆ ಮಾತನ್ನು ಹೇಳ್ತಾ ಇಲ್ಲ. ct Ravi ಕೂಡ ಒಪ್ಕೊಳ್ತಾ ಇಲ್ಲ, ನಾನಂತೂ ಹಾಗೆ ಹೇಳೇ ಇಲ್ಲ ಅಂತ ಹೇಳಿ. ಸದ್ಯ ವಿಡಿಯೋ ಆಡಿಯೋ ಅದರ ಪರಿಶೀಲನೆ ನಡೀತಾ ಇದೆ. ಅದಾದ ಬಳಿಕ ಗೊತ್ತಾಗತ್ತೆ ct Ravi ನಿಜವಾಗ್ಲೂ ಹಾಗೆ ಹೇಳಿದ್ರಾ ಇಲ್ವಾ, ಏನ್ ಕತೆ ಅಂತ. ಅದೆಲ್ಲವೂ ಕೂಡ ಆಯ್ತು. ಅದಾದ ಬಳಿಕ ನಡಿಬಾರ್ದಂತ ಒಂದು ಇನ್ಸಿಡೆಂಟ್ ನಡೆದು ಹೋಗ್ಬಿಡ್ತು. ಗೂಂಡಾಗಿರಿ, ಅಕ್ಷರಶಃ ಗೂಂಡಾಗಿರಿ, ರೌಡಿಸಂ ನಡೆದು ಹೋಗ್ಬಿಡ್ತು. lakshmi Hebbalkar ಬೆಂಬಲಿಗರು ಅಂತ ಅವರ ಹೆಸರಲ್ಲಿ ಅವರ ಪಿ ಎ ಅಂತೆ ಯಾರ್ಯಾರು ಅಂತೆ ಸುವರ್ಣಸೌಧದೊಳಗೆ ನುಗ್ಗಿಬಿಟ್ರು, ಆ ಗೇಟನ್ನ ಹೀಗೆ ಎಳೆದಾಡ್ಬಿಟ್ರು, ct Ravi ಹೊಡೆಯೋದಕ್ಕೆ ಹೋಗ್ಬಿಟ್ರು, ಅವ್ರನ್ನ ಅಟ್ಟಾಡಿಸ್ಬಿಟ್ರು. ಮಾರ್ಷಲ್ಗಳು ಅಡ್ಡ ಬಂದಿಲ್ಲ ಅಂತ ಆಗಿದ್ರೆ ಇವತ್ತು ct Ravi ಒದೇನೆ ಬೀಳ್ತಿದ್ವು ಅನ್ಸತ್ತೆ. ಅಂದ್ರೆ ct Ravi ಹೊಡೆದೇ ಬಿಡ್ತಾ ಇದ್ರು ಅಂತ ಅನ್ಸತ್ತೆ. ಅವ್ರ ಮೇಲೆ ಆಪರಿಯಾಗಿ ನುಗ್ಗಿಬಿಟ್ರು. ಏನ್ ಸುವರ್ಣಸೌಧನ ಇವ್ರು ಕಚೇರಿ ಅನ್ಕೊಂಡಿದ್ದಾರೆ, ಏನ್ ಅನ್ಕೊಂಡಿದ್ದಾರೆ? ct Ravi ಹೇಳಿದ್ ಸರಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ಹೇಳಿದ್ರೆ ಅದು ತಪ್ಪೇ. ಹಾಗಂದ ಮಾತ್ರಕ್ಕೆ ಸುವರ್ಣಸೌಧಕ್ಕೆ ಅದರದ್ದೇ ಆದಂತ ಗೌರವ ಇರುತ್ತೆ, ಅದರದ್ದಾದಂತ ಮರ್ಯಾದೆ ಇರುತ್ತೆ. ಎಂತೆಂಥವರು ಅಲ್ಲಿ ಬಂದು ಕೂತು ಎದ್ದು ಹೋದಂತ ಜಾಗ, ಅದರ ಮರ್ಯಾದೆಯನ್ನು ದಯವಿಟ್ಟು ತೆಗೆಯುವಂತ ಕೆಲಸವನ್ನ ಮಾಡಬೇಡಿ. ಈ ರೀತಿ ಗುಂಡಾಗಿರಿ, ಇನ್ನೊಂದು ಮಗದೊಂದು ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಸುವರ್ಣಸೌಧಕ್ಕೆ ಆ ರೀತಿಯಾಗಿ ಬಂದು ನುಗ್ಗಿ ಅದರ ಮರ್ಯಾದೆನ ತೆಗಿತೀರಲ್ಲ, ರಾಜ್ಯದ ಕೋಟ್ಯಾಂತರ ಜನ ನೋಡ್ತಿರ್ತಾರೆ, ಅವರೆಲ್ಲರೂ ಅದ್ರ ಮೇಲೆ ಒಂದು ರೆಸ್ಪೆಕ್ಟ್ ಅನ್ನ ಇಟ್ಕೊಂಡಿರ್ತಾರೆ. ನೀವು ಏಕಾಏಕಿಯಾಗಿ ನುಗ್ಗಿ ಮನಸ್ಸಿಗೆ ಬಂದ ಹಾಗೆ ಅಂತ ವರ್ತನೆಯನ್ನ ತೋರ್ಬಿಟ್ರೆ ಏನೋ ಗೊತ್ತಿಲ್ಲ. ಅವ್ರ ಮೇಲೆಲ್ಲ ಈಗಾಗಲೇ ದೂರು ದಾಖಲಾಗಿದೆ, ಒಂಬತ್ತು ಮಂದಿಯನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಹದಿಮೂರು ವರ್ಷದಿಂದ ಅಲ್ಲಿ ಅಧಿವೇಶನ ನಡೀತಾ ಇದೆ, ಯಾವತ್ತೂ ಕೂಡ ಇಂತಹ ಇನ್ಸಿಡೆಂಟ್ ನಡೆದಿರಲಿಲ್ಲ. ಆದರೆ ಕೊನೆಯ ದಿನ ಇವತ್ತು ನಡೀಬಾರದಂತ ಒಂದಷ್ಟು ಹೈಡ್ರಾಮಾ, ಇಂತಹ ಘಟನೆ ಎಲ್ಲವೂ ಕೂಡ ನಡೆದು ಹೋಗಿಬಿಡ್ತು. ಒಂದು ಕಡೆಯಿಂದ ಗೂಂಡಾಗಿರಿ, ರೌಡಿಸಂ, ಮತ್ತೊಂದು ಕಡೆಯಿಂದ ct Ravi ಅವರ ಮೇಲೆ ಇಂಥದೊಂದು ಆರೋಪ. ಇಷ್ಟೆಲ್ಲ ಆಯ್ತಾ? ಇಷ್ಟೆಲ್ಲ ಆದ ಬಳಿಕ lakshmi Hebbalkar ತಡ ಮಾಡಲಿಲ್ಲ. ಆತ ಡಿ ಕೆ ಶಿವಕುಮಾರ್ ಕೂಡ ಸಭಾಪತಿ ಬಳ ಬಂದು ಮಾತಾಡಿದ್ರು, ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಆರಂಭಿಸಿದ್ರು, ಇತ್ತ ct Ravi ಕೂಡ ಪ್ರತಿಭಟನೆ ಆರಂಭಿಸಿದ್ರು. ನಾನು ಹಾಗೆ ಹೇಳೇ ಇಲ್ಲ, ನನ್ನ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡ್ತಿದ್ದಾರಂತ. ಅತ್ತ ಹೋಗಿ lakshmi Hebbalkar ದೂರು ದಾಖಲಿಸೇ ಬಿಟ್ರು. ಪೊಲೀಸರು, ಹಿರೇಬಾಗೇವಾಡಿ ಪೊಲೀಸರು ತಕ್ಷಣಕ್ಕೆ ಎಫ್ ಐ ಆರ್ ಮಾಡೇ ಬಿಟ್ರು. B N S seventy five ಹಾಗೆ ಸೆವೆಂಟಿ ನೈನ್ ಅಡಿಯಲ್ಲಿ. ಸೆವೆಂಟಿ ಫೈವ್ ಏನ್ ಹೇಳುತ್ತೆ ಅಂದ್ರೆ ಲೈಂಗಿಕ ಕಿರುಕುಳ ಅಥವಾ ಲೈಂಗಿಕ ಸನ್ನೆ ಅಥವಾ ಮಹಿಳೆಯನ್ನ ಬೇರೆ ರೀತಿಯಲ್ಲಿ ನಿಂದಿಸೋದು, ಲೈಂಗಿಕವಾಗಿ ನಿಂದಿಸೋದು ಇಂಥದ್ದು ಬರುತ್ತೆ. ಇನ್ನೊಂದು ಸೆವೆಂಟಿ ನೈನ್ ಏನ್ ಬರುತ್ತೆ ಅಂದ್ರೆ ಮಹಿಳೆಯ ಘನತೆಗೆ ಕುತ್ತು ತರುವಂತಹ ಇದು ಬರುತ್ತೆ. ನಾನ್ ಬೇಲೆಬಲ್, ಜಾಮೀನು ರಹಿತ ಎಫ್ ಐ ಆರ್ ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಎಷ್ಟು ಗಂಟೆಗೆ ಎಫ್ ಐ ಆರ್ ಆಯ್ತು? ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರಿಗೆ ಎಫ್ ಐ ಆರ್ ಆಯ್ತು. ಏಳು ಗಂಟೆ ಸುಮಾರಿಗೆ ct Ravi ಆವರಣದಲ್ಲಿ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತಿರ್ತಾರೆ. ಬಂದ್ರು, ಎತ್ಕೊಂಡ್ರು, ಹೋಗೇ ಬಿಟ್ರು. ಹಿರೇಬಾಗೇವಾಡಿ ಸ್ಟೇಷನ್ ಕರ್ಕೊಂಡು ಹೋಗಿಲ್ಲ, ಯಾಕಂದ್ರೆ lakshmi Hebbalkar ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ, ಅಲ್ಲೇನಾದ್ರೂ ಗಲಾಟೆ ಅಂತ ಆಗಬಹುದು ಅಂತ. ಹೀಗಾಗಿ ನಂದಗಡ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಲಾಗಿದೆ. ಅಲ್ಲಿ ಇದೀಗ ವಿಚಾರಣೆ, ನಿರಂತರ ಎನ್ಕ್ವೈರಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ನಾನ್ ಬೇಲೆಬಲ್ ಪ್ರಕರಣ ಆಗಿರುವಂತ ಕಾರಣಕ್ಕಾಗಿ ಕಾನೂನು ಪ್ರಕ್ರಿಯೆ ಸ್ವಲ್ಪ ಜಟಿಲ ಆಗತ್ತೆ. ತಕ್ಷಣಕ್ಕೆ ಜಾಮೀನು ಸಿಗೋದು ಕಷ್ಟ, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡುವಂತ ಸಾಧ್ಯತೆ ಅಂತದೆಲ್ಲವೂ ಕೂಡ ಇರುತ್ತೆ. ಕಾದ್ ನೋಡೋಣ, ಏನ್ ಏನ್ ಬೇಕಾದ್ರೂ ಆಗಬಹುದು ಅದಕ್ಕೆ ಸಂಬಂಧಪಟ್ಟ ಹಾಗೆ. ಈಗಿರೋದು ಸಿ ಟಿ ರವಿಯನ್ನ ಬಂಧಿಸಿದಂತ ಕ್ರಮ ಸರಿನಾ ಅಂತ ಹೇಳಿ, ಅಂದ್ರೆ ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಇಷ್ಟು ಬೇಗ ಬೇಗ ಆಪರೇಟ್ ಮಾಡ್ತೀರಾ, ಅಂದ್ರೆ ಬೇಗ ಬೇಗ ಬಂಧಿಸೋದು ಅಂತದೆಲ್ಲವೂ ಕೂಡ ನಡೆಯುತ್ತಾ ಅನ್ನೋದು ಒಂದು. ಮತ್ತೊಂದು, ct Ravi ಇದ್ದಿದ್ದು ವಿಧಾನ ಪರಿಷತ್ನ ಒಳಗಡೆ, ಪರಿಷತ್ನ ಒಳಗಡೆ ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ರಲ್ಲ, ಪರಿಷತ್ನ ಒಳಗಡೆ ಇಂಥದ್ದು ನಡೆದಾಗ ಸುವರ್ಣಸೌಧದ ಆವರಣಕ್ಕೆ ಬಂದು ಪೊಲೀಸರು ಓರ್ವ ಜನಪ್ರತಿನಿಧಿಯನ್ನ ಬಂಧಿಸಬಹುದಾ, ಇಂಥದ್ದೊಂದು ಪ್ರಶ್ನೆ ಇದೆ. ಹಿಂದೆ ಶಂಕರ್ ಬಿದ್ರಿ ಅವರು ವಿಧಾನಸೌಧ ಒಳಗಡೆ ಬಂದಾಗ ಸಿದ್ದರಾಮಯ್ಯ ರೋಷಾವೇಶವನ್ನ ಪ್ರದರ್ಶನ ಮಾಡಿದ್ರು. ಹೀಗಾಗಿ ಇಂಥದ್ದೊಂದು ಪ್ರಶ್ನೆ ಇದೆ, ಪೊಲೀಸರು ಬಂದಂತಹ ಕ್ರಮ ಎಷ್ಟರ ಮಟ್ಟಿಗೆ ಸರಿ, ಇಂಥದ್ದೊಂದು ಹೊಸ ಪರಂಪರೆಗೆ ನಾಂದಿ ಹಾಡಬಿಟ್ರಿ, ಇದೆಲ್ಲಿ ತೆಗೆದುಕೊಂಡು ಹೋಗಿಬಿಡತ್ತೆ ಎನ್ನುವ ರೀತಿಯಲ್ಲಿ ಸಭಾಪತಿಯವರು ಪರ್ಮಿಷನ್ ತಗೊಂಡು ನೀವು ಬಂಧಿಸಬೇಕಿತ್ತು, ಆದ್ರೆ ಅವರು ಪರ್ಮಿಷನ್ ಅನ್ನು ಕೂಡ ತೆಗೆದುಕೊಂಡಿಲ್ಲ, ಇಂಥದ್ದೆಲ್ಲವೂ ಕೂಡ ಅಂತ. ಮತ್ತೊಂದು, ತುಂಬಾ ತರಾತುರಿಯಲ್ಲಿ ಎಷ್ಟು ಬೇಗ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗ್ಲೇಬೇಕು ಅನ್ನುವಂತ ಅನಿವಾರ್ಯತೆ ಇತ್ತ. ಒಂದು ಪ್ರಕರಣದಲ್ಲಿ ಓರ್ವ ಆರೋಪಿಗೆ ನೋಟಿಸ್ ಅನ್ನ ಕೊಡಬೇಕು, ಏಳು ವರ್ಷಕ್ಕಿಂತ ಒಳಗಡೆ ಶಿಕ್ಷೆ ಆಗುತ್ತೆ ಅಂದ್ರೆ ಆ ಪ್ರಕರಣದಲ್ಲಿ ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ನೋಟಿಸ್ ಕೂಡ ಕೊಟ್ಟಿಲ್ಲ, ಏಕಾಏಕಿಯಾಗಿ ಬಂಧಿಸಿದಂತ ಕ್ರಮ ಎಷ್ಟರ ಮಟ್ಟಿಗೆ ಸರಿ ಅಂತ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ನಡೀತಿದೆ ಬಿಡಿ. ಇನ್ನು ct Ravi ಹಾಗೇನಾದ್ರೂ ಹೇಳಿದ್ರೆ ಅದು ಸರಿನಾ? ಯಾವ ಕಾರಣಕ್ಕೆ ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ. ಬಿಜೆಪಿ ನಾಯಕರು ಕಠಿಣವಾದಂತ ಕ್ರಮ ತೆಗೆದುಕೊಳ್ಬೇಕು ct Ravi ವಿರುದ್ಧ. ಇಲ್ಲಿವರೆಗೆ ಅಂದ್ರೆ ನೆಕ್ಸ್ಟ್ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಟಿಕೆಟ್ ಕೊಡಬಾರ್ದು ಅವರಿಗೆ, ಹಾಗೇನಾದ್ರೂ ಹೇಳಿದ್ದೆ ಹೌದು ಅಂತ ಆದ್ರೆ.
ಮಹಿಳೆಯರನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಯಾರು ತಗೊಳಕ್ ಹೋಗಬಾರ್ದು. ನಾವೇನೋ ನಮ್ಮ ಮನೆಯಲ್ಲಿ ನಮ್ಮ ಆತ್ಮೀಯರ ನಡುವೆ ಇನ್ನೊಬ್ಬರನ್ನ ಕಿರ್ಚಾಡ್ತೀವಿ, ಅವರು ನಿಂದಿಸ್ತೀವಿ ಅಂತ ಹೇಳಿ ಸುವರ್ಣಸೌಧಕ್ಕೆ ಬಂದು ಓರ್ವರ ವಿರುದ್ಧ ಈ ರೀತಿಯಾಗಿ ಮಾತಾಡೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಆದ್ರೆ ct Ravi ಆಗಿ ಹೇಳಿದ್ದು ಹೌದಾ ಅಲ್ವಾ, ಇನ್ನಷ್ಟೇ ಕನ್ಫರ್ಮ್ ಆಗಬೇಕು ಬಿಡಿ. ಹಾಗೇನಾದ್ರೂ ಹೇಳಿದ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ತಪ್ಪಾಗತ್ತೆ. ct Ravi ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ. ಇದು ಮುಂದೆ ಏನು ಯಾವ ರೀತಿ ಇಂಪ್ಯಾಕ್ಟ್ ಮಾಡಬಹುದು? ಕಾಂಗ್ರೆಸ್ಗೂ ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರ ಸಿಕ್ಕಂಗಾಗಬಹುದು. ನೋಡಿ, ಸುಸಂಸ್ಕೃತರ ಪಕ್ಷ ಅಂತ ಇದ್ರು ಮಹಿಳೆಯರನ್ನ ಹೇಗೆ ನಿಂದಿಸ್ಬಿಟ್ರು ಅಂತ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗುವಂತ ಸಾಧ್ಯತೆ ಎಲ್ಲವೂ ಕೂಡ ಇರುತ್ತೆ. ಆ ಇನ್ನೊಂದು ಕಡೆಯಿಂದ ಬಿಜೆಪಿನೂ ಕೂಡ ಇದನ್ನ ಅಸ್ತ್ರದ ರೀತಿಯಲ್ಲಿ ಬಳಸ್ಕೊಳ್ಳೋ ಪ್ರಯತ್ನ ಪಡುತ್ತೆ. ಯಾಕಂದ್ರೆ ct Ravi ಹೇಳಿದ್ರ ಇಲ್ವಾ ಅನ್ನೋದು ಪ್ರೂವ್ ಆಗಿಲ್ಲ, ಅವರು ಫ್ರಸ್ಟ್ರೇಷನ್ ಅಂತ ಹೇಳೋದಕ್ಕೆ ಹೊರಟಿದ್ದು, ಫ್ರಸ್ಟ್ರೇಟ್ ಯಾಕೆ ಆಗ್ತೀರಿ ಅಂತ ಹೇಳೋಕೆ ಹೊರಟಿದ್ದು, ತಕ್ಷಣವೇ ಬಂಧಿಸ್ಬಿಟ್ರು ನೋಡಿ, ವಿಪಕ್ಷದವ್ರ ಮೇಲೆ ಹೇಗೆ ಸೇಡ್ ತೀರಿಸ್ಕೊಳ್ತಿದ್ದಾರೆ, ಆ ರೀತಿಯಾಗಿ ಅವರು ಕೂಡ ಅದನ್ನ ಅಸ್ತ್ರವಾಗಿ ಪ್ರಯೋಗ ಮಾಡ್ಬೋದು. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಸದ್ಯಕ್ಕೆ ಇದಿಷ್ಟು ಡೆವಲಪ್ಮೆಂಟ್ಸ್. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.